ಹಾಂ, ತಲೆ ತಲೆ ಬಗ್ಸಿ. ಹಾಂ, ನೋಡಿ, ಇಲ್ಲಿ ನಿಮಗೆ ಹೊಸ ಹೊಸ ಕೂದಲ ಬರೋದು ಗೊತ್ತಾಗ್ತಾ ಇದೆ. ಹಾಂ, ಸೊ ಏನು ನಿಮಗೆ ಇದರಲ್ಲಿ ಗೊತ್ತಾಗ್ತದೆ ನೋಡ್ರಿ. ನಿಮಗೆ ಹೇರ್ ಫಾಲಿಕಲ್ಸು ಹೆಂಗೆ ಬರ್ತಿದ್ದಾವೆ ಅಂದರೆ, ಮೊಳಕೆಗಳು ಹೆಂಗೆ ಬೀಜ ಹೊಡೆದಿರ್ತವೆ, ಬೀಜಗಳು ಹೆಂಗೆ ಮೊಳಕೆ ಹೊಡಿತವೆ, ಆ ಥರ ನಿಮಗೆ ತಲೆ ತುಂಬ ಬರ್ತಾ ಇದೆ. ತಲೆ ಬಗ್ಸಿ, ನೀವು ಹಂಗೆ ಬಗ್ಸಿ, ಹಂಗೆ ಬಗ್ಸ್ಕೊಂತ ಹೋಗಿ. ಹಾಂ, ಹಂಗೆ ಬಗ್ಸ್ಕೊಂತ ಹೋಗಿ. ಹಾಂ, ಹಂಗೆ ಬಗ್ಸ್ಕೊಂತ ಹೋದೆ. ವಾ, ಏನು ಚೆನ್ನಾಗಿ ಕಾಣ್ತಿದೆ ರೀ. ಹಾಂ, ಬಾ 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 ಬಾ. ಹಾಂ, ಹಂಗೆ ಬಗ್ಸಿ ನೀವು ತಲೆ ಬಗ್ಸಿ, ಹಂಗೆ ಬಗ್ಸಿ. ಹಾಂ, ನಿಧಾನ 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 ಬಗ್ಸ್ಕೊಂತ ಹೋಗಿ. ಹಾಂ, ನಿಧಾನವಾಗಿ ಬಗ್ಸಿ, ತಲೆ ಬಗ್ಸಿ. ಅದೇ ಥರ ನಿಧಾನವಾಗಿ ಬಗ್ಸಿ ನೀವು. ಎಲ್ಲೆಲ್ಲಿ ನಿಮಗೆ ಲೈಟ್ ಬೀಳ್ತಾ ಇದೆ ಅಲ್ಲಲ್ಲಿ ನಿಮಗೆ ಕ್ಲೀನಾಗಿ ಕಾಣ್ತಾ ಇದೆ. ಇನ್ನ ತಲೆ ಬಗ್ಸಿ. ಹಾಂ, ನಿಮ್ಗೆ ಎಲ್ಲೆಲ್ಲಿ ಲೈಟದ ಫೋಕಸ್ ಬೀಳ್ತಾ ಇದೆ ಅಲ್ಲಿ ಎಷ್ಟು ಕ್ಲೀನಾಗಿ ಕಾಣ್ತಿದೆ ಅಂದರೆ, ಬಾ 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 ಭಾರಿ. ಇವಾಗ ಎಲ್ಲ ನಿಮ್ಗೆ ಮೊಳಕೆಗಳು ಹೆಂಗೆ ಬರ್ತಿದಾವೆ ಅಂದರೆ ನೀವೇ ನೋಡ್ತಿರ್ತೀರ. ಒತ್ತಡ ನೀವು ಬೇಗ ಎತ್ತಬೇಡಿ ತಲೆ, ನೀವು ಬಗ್ಸಿ, ತಲೆ ಬಗ್ಸಿ, ಫುಲ್ ಬಗ್ಸಿ ತಲೆ. ಆ ಲೈಟ್ ಕಡೆಗೆ ಬಗ್ಸಿ ನೀವು, ಮುಂದೆ ಟ್ಯೂಬ್ ಲೈಟ್ ಕಡೆಗೆ. ಒಂದು ನಿಮಿಷ ಹಂಗೆ ಇರ್ರಿ, ನಾನು ಸೆಟ್ ಮಾಡ್ಕೊಂತೀನಿ ನಾನು. ಹಾಂ, ಒಂದು ನಿಮಿಷ. ಹಾಂ, ಅದೇ ಥರ ಬಗ್ಸಿ ನೀವು, ನಾನು ಹೇಳ್ತೀನಿ, ನೀವು ಬಗ್ಸಿ ಆ ಕಡೆ. ಹಾಂ ಹಾಂ, ಒಂದು ನಿಮಿಷ, ಒಂದು ನಿಮಿಷ, ಸ್ವಲ್ಪ ಎತ್ತಿ, ಹೆಲ್ಪ್ ಎತ್ತಿ, ಎತ್ತಿ ನೀವು ಗೋಣೆ ಎತ್ತಿ, ಗೋಣೆ ಎತ್ತಿ, ಗೋಣೆ ಎತ್ತಿ. ಹಾಂ, ತಡ ಅಷ್ಟೇ ಇರ್ರಿ ನೀವು, ಅಷ್ಟೇ ಇರ್ರಿ. ಹಾಂ, ಇವಾಗ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಒಂದು ನಿಮಿಷ. ಹಾಂ, ಇವಾಗ ನೀವು ಸ್ವಲ್ಪ ತಲೆ ಬಗ್ಸಿ, ಹಂಗೆ ತಲೆ ಬಗ್ಸಿ. ಹಾಂ, ಅವಾಗ ಭಾರಿ ಒಂದು ಗ್ರಿಪ್ ಚೆನ್ನಾಗಿತ್ತು ಅವಾಗ. ಆ ಕಡೆ. ಹಾಂ, ಇವಾಗ ಸ್ವಲ್ಪ ಅವ್ರ ಮೆಲ್ಲಕ್ಕೆ ತಲೆ ಎತ್ತಿ, ಮೆಲ್ಲಕ್ಕೆ ಎತ್ತಿ ತಲೆ, ಅವ್ರಿಗೆ ಎತ್ತಿ ಎತ್ತಿ, ಅವ್ರಿಗೆ ಎತ್ತಿ ತಲೆ ಎತ್ತಿರಿ. ಎತ್ತ ಲೈಟ್ ಕಡೆಗೆ ಬಗ್ಸಿ ನೀವು, ಮುಂದೆ ಟ್ಯೂಬ್ ಲೈಟ್ ಕಡೆಗೆ. ಒಂದು ನಿಮಿಷ ಹಂಗೆ ಇರ್ರಿ, ನಾನು ಸೆಟ್ ಮಾಡ್ಕೊಂತೀನಿ ನಾನು. ಹಾಂ, ಒಂದು ನಿಮಿಷ. ಹಾಂ, ಅದೇ ಥರ ಬಗ್ಸಿ ನೀವು, ನಾನು ಹೇಳ್ತೀನಿ, ನೀವು ಬಗ್ಸಿ ಆ ಕಡೆ. ಹಾಂ ಹಾಂ, ಒಂದು ನಿಮಿಷ, ಒಂದು ನಿಮಿಷ, ಸ್ವಲ್ಪ ಎತ್ತಿ, ಹೆಲ್ಪ್ ಎತ್ತಿ, ಎತ್ತಿ ನೀವು ಗೋಣೆ ಎತ್ತಿ, ಗೋಣೆ ಎತ್ತಿ, ಗೋಣೆ ಎತ್ತಿ. ಹಾಂ, ತಡ ಅಷ್ಟೇ ಇರ್ರಿ ನೀವು, ಅಷ್ಟೇ ಇರ್ರಿ. ಹಾಂ, ಇವಾಗ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಒಂದು ನಿಮಿಷ. ಹಾಂ, ಇವಾಗ ನೀವು ಸ್ವಲ್ಪ ತಲೆ ಬಗ್ಸಿ, ಹಂಗೆ ತಲೆ ಬಗ್ಸಿ. ಹಾಂ, ಅವಾಗ ಭಾರಿ ಒಂದು ಗ್ರಿಪ್ ಚೆನ್ನಾಗಿತ್ತು ಅವಾಗ.
ಆ ಕಡೆ. ಹಾಂ, ಇವಾಗ ಸ್ವಲ್ಪ ಅವ್ರ ಮೆಲ್ಲಕ್ಕೆ ತಲೆ ಎತ್ತಿ, ಮೆಲ್ಲಕ್ಕೆ ಎತ್ತಿ ತಲೆ, ಅವ್ರಿಗೆ ಎತ್ತಿ ಎತ್ತಿ, ಅವ್ರಿಗೆ ಎತ್ತಿ ತಲೆ ಎತ್ತಿರಿ, ಎತ್ತು, ಹಾಗೆ ಎತ್ತಿ, ಹಾಗೆ ಎತ್ತಿ, ಸ್ವಲ್ಪ ಎತ್ತಿ ಎತ್ತಿ ಎತ್ತಿ, ಮೆಲ್ಲಕ್ಕೆ ಎತ್ತಬೇಕು ನೀವು, ಒಂದೇ ಸಲ ದಡ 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 ಎತ್ತಬಾರ್ದು. ಒಂದು ನಿಮಿಷ, ಒಂದು ನಿಮಿಷ ಹಂಗೆ ಇರ್ರಿ. ಹಾಂ, ಇವಾಗ ಅವ್ರಿಗೆ ಎತ್ತಿ, ಅವ್ರಿಗೆ ಎತ್ತಿ ನೀವು. ಹಾಂ, ಅವ್ರಿಗೆ ಎತ್ತಿ ನೀವು, ನಿಧಾನವಾಗಿ ಎತ್ತಬೇಕು ನೀವು, ಬೇಗ ಬೇಗ ಎತ್ತಬಾರ್ದು, ನಿಧಾನವಾಗಿ ಎತ್ತಿ ಎತ್ತಿ, ಹಂಗೆ ನಿಧಾನವಾಗಿ ಎತ್ತಿ, ನಿಧಾನವಾಗಿ ಎತ್ತಿ. ಹಾಂ, ನಿಧಾನವಾಗಿ ಎತ್ತಿ. ಹಾಂ, ಹಂಗೆ ನಿಂತ್ಕೊಳ್ಳಿ, ಸ್ಟಾಪ್ ಮಾಡಿ ನಿಮ್ಮ ತಲೆ. ಹಾಂ, ಇವಾಗ ನೀವು ನಿಧಾನವಾಗಿ ಎತ್ತಿ. ಹಾಂ, ನಿಧಾನವಾಗಿ, ಹಾಂ, ನಿಧಾನವಾಗಿ ಎತ್ತಿ. ಹಾಂ, ಹಾಗೆ ನಿಧಾನವಾಗಿ ಎತ್ತಿ. ಒಂದು ನಿಮಿಷ ಹಾಗೆ ಇರ್ರಿ, ಹಾಗೆ ಇರ್ರಿ. ಹ್ಞೂ, ನಿಧಾನವಾಗಿ ಎತ್ತಿ, ತಲೆ ಎತ್ತಿ, ಎತ್ತಿ, ನಿಧಾನವಾಗಿ ಎತ್ತಿ. ಹಾಂ, ಹಾಗೆ ಇರ್ರಿ, ಒಂದು ನಿಮಿಷ ಹಾಗೆ ಇರ್ರಿ, ಒಂದು ನಿಮಿಷ ಹಾಗೆ ಇರ್ರಿ. ಹ್ಞೂ, ಒಂದು ನಿಮಿಷ ಹಾಗೆ ಇರ್ರಿ ನೀವು. ಹಾಂ, ನಿಧಾನವಾಗಿ ಎತ್ತಿ. ಹಾಂ, ಹಾಗೆ ಇರು ಒಂದು ನಿಮಿಷ. ನೋಡ್ರಿ ಹೆಂಗೆ ಕಾಣ್ತಿದೆ ಬೀಜಗಳು ನಿಮಗೆ ತಲೆ ಮೇಲೆ, ಬ್ಲಾಕ್ ಬ್ಲಾಕ್ ಒಂಥರ ಈ ಕರಿ ಜೀರಿಗೆ ಕಾಣ್ತಲ್ಲ ಆ ಥರ, ಆ ಥರ ಇರ್ರಿ ನೀವು ಒಂದು ನಿಮಿಷ. ಆ ಥರ ವಂಡರ್ಫುಲ್ಲಾಗಿ ಬಂದಿದೆ, ಭಾಳ ಚೆನ್ನಾಗಿ ಬಂದಿದೆ ಬೀಜಗಳು. ಕರಿ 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 ಡಾಟ್ಸ್ ಕಾಣ್ತಾ ಇದೆ. ಇವಾಗ ಒಂದು ನಿಮಿಷ. ಹಾಂ, ತಡ್ರಿ. ಹಾಂ, ಇವಾಗ ಸ್ವಲ್ಪ ಎತ್ತಿ. ಹಾಂ, ಹಾಗೆ ಇರ್ರಿ, ಒಂದು ನಿಮಿಷ ಹಾಗೆ ಇರ್ರಿ ನೀವು. ಹಾಂ, ಅವ್ರಿಗೆ ಎತ್ತಿ.
ಹಾಗೆ ಅವ್ರಿಗೆ ಹಾಂ, ಮುಂದ್ಗಡೆ ಇದು. ಹಾಂ, ಮುಂದ್ಗಡೆನೂ ಬರ್ತಾ ಇದೆ. ಹಾಂ, ಇದು ಮುಂದ್ಗಡೆ ಆಯಿತು. ಇವಾಗ ಇನ್ನೂ ಸ್ವಲ್ಪ ಇವಾಗ ತಲೆ ಬಗ್ಸಿ. ಹಾಂ, ತಲೆ ಬಗ್ಸಿ, ಫುಲ್ ಬಗ್ಸಿ ತಲೆ. ಹಾಂ, ಫುಲ್ ತಲೆ ಬಗ್ಸ್ರಿ. ಹಾಂ, ನಿಧಾನವಾಗಿ ಬಗ್ಸಿ. ಹಾಂ, ಬಗ್ಸ್ಕೊಂತ ಹೋಗಿ, ನಿಧಾನವಾಗಿ ತಲೆ ಬಗ್ಸ್ಕೊಂತ ಹೋಗಿ. ಹಾಂ, ನಿಧಾನವಾಗಿ ಬಗ್ಸ್ಕೊಂತ ಹೋಗಿ, ನಿಧಾನವಾಗಿ ಬಗ್ಸಿ, ನಿಧಾನವಾಗಿ ಬಗ್ಸಿ ಹಂಗೆ. ಹಾಂ, ಹಂಗೆ ನಿಧಾನವಾಗಿ ಬಗ್ಸ್ಕೊಂತ ಹೋಗಿ. ಹಾಂ, ನಿಧಾನ ಬಗ್ಸ್ಕೊಂತ ಹೋಗಿ, ಹೋಗಿ ಹಂಗೆ ಹೋಗಿ, ಹಂಗೆ ಬಗ್ಸಿ, ನಿಧಾನವಾಗಿ ಬಗ್ಸಿ, ತಲೆ ಬಗ್ಸಿ, ನಿಧಾನವಾಗಿ ಬಗ್ಸಿ. ಹಾಂ, ಆಯ್ತು ತಡ್ರಿ, ಒಂದು ನಿಮಿಷ ಹಾಗೆ ತಡ್ರಿ. ಹಾಂ, ನಿಧಾನವಾಗಿ ಬಗ್ಸಿ, ಒಂದು ನಿಮಿಷ ಹಾಗೆ ತಡ್ರಿ. ಹ್ಞೂ, ಬಗ್ಸಿ, ನಿಧಾನವಾಗಿ ಬಗ್ಸಿ. ಹಾಂ, ಇನ್ನೂ ಬಗ್ಸಿ. ಹಾಂ, ಇದು ಏನಂದರೆ ಹಂಗೆ ಇರ್ರಿ ಒಂದು ನಿಮಿಷ. ನೀವು ಸ್ವಲ್ಪ ತಲೆ ಆ ಕಡೆ ಇಡಿ, ಆ ಕಡೆ ನೋಡಿ, ವಿಂಡೋ ಔಟ್ ಸೈಡ್. ಹಾಂ, ಔಟ್ ಸೈಡ್ ನೋಡಿ, ನೀವು ಔಟ್ ಸೈಡ್ ನೋಡ್ರಿ, ಹಂಗೆ ಔಟ್ ಸೈಡ್. ಹಾಂ ಹಾಂ, ಇವಾಗ ನೀವು ಔಟ್ ಸೈಡ್ ಅದ ನೋಡ್ಕೋತಾ ನೀವು ಸ್ವಲ್ಪ ತಲೆ ಬಗ್ಸಿ. ಹಾಂ, ಅವ್ರ ತಲೆ ಬಗ್ಸಿ, ಅವ್ರ ತಲೆ ಬಗ್ಸ್ಬೇಕು ನೀವು. ಹ್ಞೂ, ಔಟ್ ಸೈಡ್ ನೋಡ್ಕೋತಾ. ಹಾಂ ಹಾಂ, ಅದೇ ಆ್ಯಂಗಲಲ್ಲಿ ತಲೆ ಬಗ್ಸಿ ನೀವು. ಹ್ಞೂ, ಹಾಗೆ ಬಗ್ಸಿ. ಹಾಂ, ತಡ್ರಿ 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 ತಡ್ರಿ. ಹಾಂ, ಹಂಗೆ ಬಗ್ಸಿ ನೀವು ತಲೆ ಅದೇ ಸೈಡ್ ನೋಡ್ಬೇಕು ನೀವು. ಹ್ಞೂ, ಅದೇ ಸೈಡ್ ನೋಡಿ. ಒಂದು ನಿಮಿಷ. ಹ್ಞೂ, ಅದೇ ಸೈಡ್ ನೋಡ್ರಿ ಅವ್ರಿಗೆ. ಒಂದು ನಿಮಿಷ ಹಾಗೆ ಇರ್ರಿ, ಒಂದು 2 ಸೆಕೆಂಡ್ಸ್, 2 ಸೆಕೆಂಡ್ಸ್ ಹಾಗೆ ಇರ್ರಿ. ಹ್ಞೂ ಹಾಂ ಹಾಂ ಹಾಂ, ಮೇಲೆ ಎತ್ತಿ ನಿಮ್ಮದು. ಹಾಂ, ತಿರುಗಿ ಕಡೆ ನನ್ನ ಕಡೆ ನೋಡ್ರಿ. ಹ್ಞೂ, ಆಯ್ತು, ನಿಮ್ಮ ಅಕ್ಕ ತೋರಿಸಿ ಕಡೆ. ಹ್ಞೂ